ಶೆಟ್ಟರು ವಿಜೇಂದ್ರ
ಕೇಳ್ರಿ, ಏನಾದ್ರು ಕೇಳಂಗಿದ್ರೆ.
ಮುದ್ದೇಬಿಹಾಳಕ್ಕೆ ಬಂದಿದ್ದೀರಿ, ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಶಂಕುಸ್ಥಾಪನೆ ಅದ್ರ ಬಗ್ಗೆ ಹೇಳಿ ಸರ್.
ನಾನು ಇವತ್ತು ಮುದ್ದೇಬಿಹಾಳದಲ್ಲಿ ಕಾರ್ಯಕ್ರಮಗಳಿದ್ದಾವೆ, ಅಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಮತ್ತೆ ಹಂಪಿಗೆ ಹೋಗ್ಬೇಕು. ಅದು ಇವತ್ತು ಕಾರ್ಯಕ್ರಮ. ಹಂಪಿನಲ್ಲಿ ಹಂಪಿ ಉತ್ಸವ ಮಾಡ್ತಾ ಇದ್ದೀವಿ.
ಸರ್, ಗೃಹಲಕ್ಷ್ಮಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲೇ ಸಕ್ಸಸ್ ಜಾಸ್ತಿ ಅಂತ ಸರ್ ನಮ್ಮ ಜಿಲ್ಲೆಯಲ್ಲಿ.
ಬಿಜಾಪುರ ಏಯ್ಟಿ ಫೈವ್ ಪರ್ಸೆಂಟ್
ಹೆಚ್ಚು ಎಲ್ಲಿ ಜಾಸ್ತಿ ನೋಂದಣಿ ಆಗಿರ್ತದೆ ಅಲ್ಲಿ ಜಾಸ್ತಿ ಆಗಿರ್ತದೆ. ಸಿ
ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್.
ರಾಜ್ಯದಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ನಾವು ಈಗ ಡಿ ಬಿ ಟಿ ಮೂಲಕ ದುಡ್ಡು ಕೊಡ್ತಾ ಇದ್ದೀವಿ, ಮನೆ ಯಜಮಾನಿಯರಿಗೆ. ಸೊ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಬಿಜಾಪುರ ದೊಡ್ಡ ಜಿಲ್ಲೆ ಅಲ್ಲ.
ಹದಿಮೂರು ತಾಲೂಕು ಸರ್, ಹದಿಮೂರು ತಾಲೂಕು ಸರ್.
ಹ್ಮ್ ಹದಿಮೂರು ತಾಲೂಕು. ಹ್ಮ್ ಹೇಳಿ.
ಸರ್, ಈಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ ಇಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದ್ ಬರೋಕೆ ನಮಗೆ ದುಂಬಾಲ್ ಬಿದ್ದಿದ್ದಾರೆ.
ಅವ್ರಿಗೆ ಆಪರೇಷನ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ. ಆಪರೇಷನ್ ಅಂದ್ರೆ ಏನು? ಏನಯ್ಯ ಆಪರೇಷನ್ ಅಂದ್ರೆ?
ನಿಮ್ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ಸು, ಶೆಟ್ಟರ್ ಸೇರಿಸ್ಕೊಳ್ಳೋದು.
ಸೇರ್ಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಸರ್ ಸರ್ ಕೆರೆಗೋಡ ಪ್ರಕರಣ
ಆಪರೇಷನ್ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಅವರು ಜನಗಳು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ.
ಹಾಂ sir,
ದುಡ್ಡು ಕೊಟ್ಟು ಕೊಂಡ್ಕೊಂಡು
yes yes channel to audio
majority ಮಾಡ್ಕೊಳ್ಳೋದು. ಹಿಂದಿನೂ ಎರಡು ಸಾರಿ ಹಾಗೇನೆ ಮಾಡಿದರು.
sir, cameraman ಮಾಡಿ ಸರ್, ಕ್ಯಾಮ್ರಾಮನ್.
Yediyurappa ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ ಎರಡ್ ಸಾವಿರದ ಎಂಟರಿಂದ ಇದೇ ತರ ಮಾಡ್ಕೊ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳಕ್ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ.
ರಾಜ್ಯದಲ್ಲಿ ಯಾವಾಗಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟೇ ಇಲ್ಲ ಅಂತ ಹೇಳ್ತೀರಿ.
ಯಾವಾಗ ಕೊಟ್ಟಿದ್ರು ಹೇಳಪ್ಪ ನೀನು? ಎರಡ್ ಸಾವಿರದ ಹದಿಮೂರು ಯಾವಾಗ ಗೆದ್ದಿದ್ರು ಹೇಳು? ಹ ಗೆದ್ದಿದ್ರೇನೆ ಯಾವಲ್ಲಾರು? ಎರಡ್ ಸಾವಿರದ ಎಂಟರಲ್ಲಿ ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಿದ್ರ? ಇಲ್ಲ. ಯಾವಾಗ ಗೆದ್ದಿದ್ರು? ಯಾವಾಗ್ಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ. ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ಮೆಜಾರಿಟಿ ಗೆದ್ದಿತ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಸೋತು, ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು. ಗೊತ್ತಾಯ್ತಾ?
ಸರ್
ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು, ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು.
ಸರ್ ಕೆರೆಗೋಡು ಪ್ರಕರಣ ವಿಜೇಂದ್ರ ಅವರು ಸಿಬಿಐ
ಯಾರನ್ನ?
ಮಂಡ್ಯ ಮಂಡ್ಯ ವಿಚಾರ ಸರ್,
ಮಂಡ್ಯ ಕೆರೆಗೋಡು
ಆ
ಬಾವುಟ ವಿಚಾರ ಸರ್, ಮಂಡ್ಯದ ಬಾವುಟ ವಿಚಾರ ಸರ್.
ಕೆರೆಗೋಡು
ಹಾ
ಹನುಮಧ್ವಜ ವಿಚಾರ
ವಿಜಯೇಂದ್ರ
ಯಾರು ವಿಜೇಂದ್ರ?
ಸಿಬಿಐ ತನಿಖೆ ಮಾಡಿಸ್ಬೇಕು ಅಂತ ಸರ್ ಅದನ್ನು.
ಬಿಜೆಪಿ ರಾಜ್ಯಾಧ್ಯಕ್ಷ
ಆ
ಸರ್, ಹನುಮಧ್ವಜ ವಿಚಾರ ಸರ್, ಹನುಮಧ್ವಜ ಆ ವಿಚಾರನ
ಹಾ
ಸಿಬಿಐ
ಇದು ಕೊಡ್ಬೇಕು ಅಂತ ಸಿಬಿಐ
ಸಿಬಿಐ
ಎನ್ಕ್ವೈರಿ ಮಾಡ್ಲಿ ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ.
ಎನ್ಕ್ವೈರಿ.
ನಿಮ್ಗೆ ಗೊತ್ತದು ನಾಡಗ ಮಂಡ್ಯದ್ದು ವಿಚಾರ ನಿಮ್ಗೆ?
ಹ? ಏನ್ ಗೊತ್ತು ಹೇಳಿ ನೋಡ.
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ, ಅವ್ರು ಹರಿಸಿದ್ ಬೇರೆದಕ್ಕೆ ಅಂತ ಗೊತ್ತು.
ಆ ಮತ್ತೆ ಅದಕ್ಕೆ ಯಾವ ಇದು ಮಾಡ್ಬೇಕು? ಸಿ ಬಿ I C ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ ಹೋಗ್ತಾರೆ. ಹ? ಇವ್ರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ ನಾ ನೂರ ನಲವತ್ಮೂರು ಕೋಟಿ ಜನ ಇದ್ದಾರಲ್ಲ, ಆ ನೂರ ಮೂವತ್ಮೂರು ಕೋಟಿ ಐಡೆಂಟಿಟಿ ಅದು.
ಐಡೆಂಟಿಟಿ ಐಡೆಂಟಿಟಿ ಅಸ್ಮಿತೆ ಅಸ್ಮಿತೆ.
ಅಸ್ಮಿತೆ, ಗೊತ್ತಾಯ್ತಾ?